Hi hello guys, good morning, welcome back to my channel. ಇವತ್ತಿನ ನನ್ನ ತೂಕ ಬಂದುಬಿಟ್ಟು ಐವತ್ತೆರಡು ಪಾಯಿಂಟ್ ಒಂದಿದೆ. ಇವತ್ತಿನ ಬೆಳಗಿನ ಎಲ್ಲ ಥರದ ಕೆಲಸಗಳನ್ನ ಮುಗಿಸ್ಕೊಂಡು ದೇವ್ರ ಪೂಜೆನ ಮುಗಿಸಿ ಮನೆ ಕೆಲಸನ ಮುಗಿಸಿದ್ದೀನಿ. ಆ್ಯಂಡ್ ಇವತ್ತಿನ ತಿಂಡಿಗೆ ನಾನು ತುಂಬ ಜಾಸ್ತಿ ತರಕಾರಿಗಳನ್ನ ಹಾಕ್ಕೊಂಡು ಬಿಸಿಬೇಳೆ ಬಾತ್ನ ರೆಡಿ ಮಾಡಿಕೊಂಡೆ. ಬೆಳಗಿನ ತಿಂಡಿಗೆ ಬಿಸಿಬೇಳೆ ಬಾತ್ ಮಾತ್ರನೇ ತೊಗೊತಾ ಇದ್ದೀನಿ. ಹಾಗೆಯೇ ಇನ್ನು ಮಿಡ್ ಮೀಲ್ಗೆ ನಾನು ಸಪೋಟ ಸಪೋಟ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಬೇಗ ದಪ್ಪ ಆಗಬೇಕು ಅನ್ನೋರು ಎವ್ರಿ ಡೇ ಒಂದೊಂದು ಊಟ ಆದಮೇಲಾದ್ರೂ ತಿನ್ನಿ, ಇಲ್ಲ ಈ ರೀತಿ ಸ್ಮೂದಿ ಮಾಡ್ಕೊಂಡು ಕುಡಿದ್ರೂ ಕೂಡ ಆಗುತ್ತೆ. ನಾನು ಸಪೋಟ ಜೊತೆಗೆ ಸ್ವಲ್ಪ ಪೋಮ್ಗ್ರನೇಟ್ ಹಾಗೆಯೇ ಬಾಳೆಹಣ್ಣು ಕೂಡ ಹಾಕ್ಕೊಂಡು ನಾನು ಇಲ್ಲಿ ಸ್ಮೂದಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಮಿಡ್ ಮೀಲ್ ಜೊತೆಗೆ ಇದ್ರ ಸ್ಮೂದಿಗಳ ಜೊತೆಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಪೋಹ ಆಗಿರ್ಬೋದು, ಏನಾದರೂ ಆಯಿತು, ಬೆಳಗ್ಗೆ ಮಾಡಿರೋ ಬ್ರೇಕ್ಫಾಸ್ಟ್ನ ಇನ್ನೂ ಒಂದು ರೌಂಡ್ ಒಂದೆರಡು ಸ್ಪೂನ್ ತಿನ್ನೋದಾಗಿರ್ಬೋದು, ಈ ಥರ ಎಲ್ಲ ತಿಂದಿದ್ರೆ ಇನ್ನೂ ಬೇಗ ದಪ್ಪ ಆಗ್ಬೋದಿತ್ತು. ಆ್ಯಂಡ್ ತುಂಬ ಬೇಗ ದಪ್ಪ ಆಗಬೇಕು ಅನ್ನೋರು ಆ ಥರ ಏನಾದರೂ ಸರಿ ಹೊಟ್ಟೆನ ಖಾಲಿ ಬಿಡದೆ ತೊಗೊತಾನೆ ಇದ್ದರೆ ಬೇಗ ದಪ್ಪ ಆಗೋದಂತೂ ಗ್ಯಾರಂಟಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಅನ್ನ, ತಲ್ಕಾಲು ಸಾಂಬಾರು ಮತ್ತು ಒಂದು ಒಬ್ಬಟ್ಟು ಹಾಗೆಯೇ ವಾಟರ್ಮೆಲನ್ನ ತೊಗೊಂಡಿದ್ದೀನಿ.
ವಿಡಿಯೋ ಹಾಕಿದ್ರೆ ಧೂಮಪಾನ ಮದ್ಯಪಾನಕ್ಕೆ ದಾಸರಾಗಿ ಅಂತ.
ಐಸ್ ಕ್ರೀಮ್
ಸಪೋಟಗಳೆಲ್ಲ ಉದುರಿಸ್ತಾ ಇದ್ದೀರಲ್ರಪ್ಪ. ಏಯ್
ಈಗ ಕೊಟ್ಬಿಟ್ಟು ಬರ್ತೀನಿ.
ಮೆಲ್ಲೆ ಚಿನ್ನ. Out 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 out. ಅಲ್ಲ ಕಣ್ರಿ, ಅವನ ಅಷ್ಟು ದೂರ ಓಡೋಗಿ ತಕೊಂಡ್ ಬರೋದ್ರೊಳಗೆ ಇಷ್ಟು ದೂರ ಓಡ್ ಬರಕ್ಕಾಗ್ಲಿಲ್ವ ನಿಮ್ಗೆ?
ರನ್ ಮಾಡ್ಬೋದು. ಕ್ಯಾಟ್ ಅದಕ್ಕೆ ಹೌದು.
ಹೋಗು ದೂರ. ಕ್ಯಾಚ್. ಅಯ್ಯೋ, ವಿಡಿಯೋ ನಾನು ಇವಳನ್ನ ವಿಡಿಯೋ ಮಾಡ್ತಾ ಇದ್ದೆ, ಔಟ್ ಆಗಿದ್ನ ವಿಡಿಯೋ ಮಾಡಕ್ಕಾಗ್ಲಿಲ್ಲ. ಶಿಟ್.
ತಡಿ, ಇನ್ನೊಂದ್ಸಲ ಹಾಕ್ಲಿ ಅಮ್ಮ, ವಿಡಿಯೋ ಮಾಡಿ ಹಾಕಿ ಹಾಕಿ ಹಾಕಿ.
ಸಣ್ಣ ಮಕ್ಳು.
ಇದು ನೋಡಿ, ಇದು ನೋಡಿ.
ನಾಲ್ಕು ವರ್ಷದ ಮಕ್ಳಿಗೆ
ನೋಡಿ.
ಓಡ್ಬೇಕಾರ ಬೇರೆ.
ಮತ್ತೆ
ಇಲ್ಲ, ಅವು ಓಡ್ಬೇಕು ನೀವು.
ಅಯ್ಯೋ, ಮತ್ತೆ ಎರಡು ರನ್ ಓಡ್ಬೋದಿತ್ತಲ್ವಾ?
No catch.
ಓಡಿ ಓಡಿ ಓಡಿ. ಫೋರ್ ಬಿಡಿ, ಫೋರ್ ಬಿಡಿ, ಫೋರ್ ಬಿಡಿ, ಫೋರ್ ಬಿಡಿ, ಬಿಡಿ, ಫೋರ್ ಫೋರ್ ಬಿಡಿ. ಓಡಿದ್ರ ಪ್ರಯೋಜನ ಇಲ್ಲ, ಊಟದ ಪ್ರಯೋಜನ.
Six ಆಯ್ತು ಈಗ. ಎರಡು ರನ್ ಸೇರ್ಕೊಂಡು ಸಿಕ್ಸ್ ಆಯ್ತು. ಎರಡು ರನ್ ಸೇರಿ ಸಿಕ್ಸ್.
ಔಟ್ ಔಟ್.
ಎರಡು ಪಿಚ್ಚಾಗಿ ಬಾಲ್ ಆಗಿದೆ.
ಏನಾಯ್ತು?
This is one is not out because it is dead ball. ಓಡಿ ಅಮ್ಮ, ಓಡಿ ಅಮ್ಮ, ಓಡಿರಿ ಓಡಿರಿ, ಹೋಗಿ ಹೋಗಿ, ಓಡಿ ಓಡಿ, ಇನ್ನೊಂದು ಓಡಿ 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 ಓಡಿ. ಸಾಕು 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 ಸಾಕು.
ನಂಗೆ ಗೊತ್ತು, ಬೇಕಂತ ಲೇಟ್ ಮಾಡಿದ್ದೆ.
Ramya. Oh, and it's out.
Two attempt dead ball.
Ramya. Four
Four
ಹೋರಾ
four.
ಚುಕ್ಕಿ ಸಫಲರಾಗುವ ರಮ್ಯರವರು.
Umpire. ಬಾಲಿಗೆ ಸರಿಯಾಗಿ ಓಡ ಓಡದ ವಿಶ್ರುತ್ ಮಹಾರಾಜ್.
ಅಯ್ಯೋ, ಏ ಚುಕ್ಕಿ ಎಸೆತ.
ಎರಡು ಬಾಲ್ ಅಲ್ಲಿ ವಿಶ್ರುತ್ ಅವರು ನಾಲ್ಕು ರನ್ ಗಳಿಸಿದ್ದಾರೆ. ಓಡಕ್ಕಾಗ್ತಾನೆ ಟ್ರಬಲ್ ಅಲ್ಲಿರುವ ರಮ್ಯಾ.
ಊಟ ತಿಂದುಬಿಟ್ಟು ಹೊಟ್ಟೆ ಬೇರೆ ಓಡು ಅಂದ್ರೆ ಎಲ್ಲಿಗೆ ಓಡ್ಲಿ ನಾನು?
six. No run, no run. ಅಲ್ಲೂರು run ಇಲ್ಲ, ಮುಗೀತು. ಇನ್ನೊಂದು ಹೊಡ್ಬೋದಲ್ಲ.
ಆ್ಯಂಡ್ ಇವತ್ತಿನ ಡೇ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಯಾಕಂದರೆ ಮಕ್ಕಳ ಜೊತೆ ಎಲ್ಲ ಈ ರೀತಿ ಆಟ ಆಡಿದ್ದೆಲ್ಲ ತುಂಬಾ ಖುಷಿ ಕೊಡ್ತು ನನಗಂತೂ. ಇನ್ನು ಇವಳಿಗೂ ಕೂಡ ಚಿಕ್ಕೋಳು ಅಂತ ಬ್ಯಾಟ್ ಹಿಡ್ಕೊಂಡು ಆಟ ಆಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಳಿಗೆ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಅವಳನ್ನೂ ಕೂಡ ಸ್ವಲ್ಪ ಹೊತ್ತು ಶಟಲ್ ಕಾಕ್ ಆಟ ಆಡಿಸ್ಬಿಟ್ಟು ನಾನು ಈವ್ನಿಂಗ್ದು ಡ್ರಿಂಕ್ಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಬಂದೆ. ಇದರಲ್ಲೂ ಕೂಡ ನಾನು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಹಾಗೆಯೇ ಒಂದೆರಡು ಬಾಳೆಹಣ್ಣು ಹಾಕ್ಕೊಂಡು ನಾನು ಸ್ಮೂದಿಯನ್ನು ರೆಡಿ ಮಾಡಿಕೊಂಡು ಕುಡಿದೆ. ಇನ್ನು ನೈಟ್ ಡಿನ್ನರ್ಗೆ ಒಂದೊಳ್ಳೆ ಚಿಕನ್ ಗ್ರೇವಿಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು. ಇದಕ್ಕೆ ನಾನು ಕ್ಯುಮಿನ್ ಪೌಡರ್, ಹಾಗೆಯೇ garam masala, red chilli powder ಮತ್ತು ಕೊರಿಯಂಡರ್ ಪೌಡರ್, ಅರಿಶಿನ ಪುಡಿ ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ ನಮ್ಮ ಖಾರದ ಪುಡಿ ನನಗೆ ಕಲರ್ ಇಲ್ಲ, ಅದಕ್ಕೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ಚಿಕನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿ ಚಿಕನ್ ಇದೆ. ಅದಕ್ಕೆ ಚಾಪ್ ಮಾಡಿರೋ ಎರಡು ದೊಡ್ಡ ಈರುಳ್ಳಿ, ಹಾಗೆ ಹಾಗೆಯೇ ಗ್ರೀನ್ ಚಿಲ್ಲಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಕೂಡ ಹಿಂಡ್ಕೋಬೇಕು, ನಾನು ಮರ್ತ್ಕೊಂಡು ಬಿಟ್ಟಿದ್ದೆ. ಒಂದು ಮೂವತ್ತು ನಿಮಿಷ ಮ್ಯಾರಿನೇಷನ್ಗೆ ಇಟ್ಬಿಟ್ಟು ಅದಾದಮೇಲೆ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಒಗ್ಗರಣೆಗೆ ಬೇಕಿದ್ರೆ ಚಕ್ಕೆ, ಲವಂಗ, ಬೇ ಲೀಫ್ ಎಲ್ಲ ಹಾಕೋಬೋದು. ನಾನು ಅದರದ್ದು ಅವಶ್ಯಕತೆ ಇಲ್ಲ ನನಗೆ, ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ ಸಾಕಾಗೋಷ್ಟು. ಅದಕ್ಕೋಸ್ಕರ ಹಾಗೆಯೇ ಡೈರೆಕ್ಟಾಗಿ ನಾನು ಎಣ್ಣೆಗೆ ಏನು ಮ್ಯಾರಿನೇಷನ್ ಮಾಡಿದ್ವಿ ಆ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಇದಕ್ಕೆ ತುಪ್ಪ ಕೂಡ ಯೂಸ್ ಮಾಡ್ಕೊಳ್ಬೋದು. ಒಂದು ಸಲ ಮಾಡಿ ನೋಡಿ, ಈ ಚಿಕನ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಬಿಟ್ಟು ಮತ್ತೆ ಪುನಃ ಜಾರಲ್ಲಿದ್ದಿದ್ದ ಮಸಾಲನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡೆ. ಮತ್ತು ಚಿಕನಲ್ಲಿ ಕೂಡ ನೀರು ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರೇ ಸಾಕಾಗುತ್ತೆ. ಈಗ ತಾನೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಟ್ಕೊಳ್ಳೋದಕ್ಕಾಗಿದೆ ನೋಡಿ. ನಿಮಗೆ ನೀರಿನ ಅವಶ್ಯಕತೆ ಇನ್ನೂ ಬೇಕು ಚಿಕನ್ ಬೇಯೋದಕ್ಕೆ ಅಂದರೆ ಮತ್ತೆ ಪುನಃ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇವಾಗ ಫೈನಲಿ ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸಿಂಪಲ್ ರೆಸಿಪಿ, ಸೋಂಬೇರಿ ರೆಸಿಪಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದನ್ನು ನಿಮ್ಮ ಹತ್ರ ಪೌಡರ್ ಕಲರ್ ಇದ್ದರೆ ಹಾಗೇ ಕೂಡ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ನನ್ನ ಹತ್ರ ಕಲರ್ ಇಲ್ಲದೆ ಇದ್ದಿದ್ದರಿಂದ ನಾನು ಮಸಾಲಾನ ರುಬ್ಕೊಂಡಿದ್ದಷ್ಟೇ. ಇನ್ನು ನೈಟ್ ಡಿನ್ನರ್ಗೆ ಮಾಡ್ಕೊಂಡಿದ್ದ ಸೋಂಬೇರಿ ಚಿಕನ್ ಮತ್ತು ಹಾಗೆಯೇ ನುಗ್ಗೆಕಾಯಿ ಸಾಂಬಾರು, ಅದ್ರ ಜೊತೆಗೆ ಸೌತೆಕಾಯಿನ ತಗೊಂಡೆ. ಇದಿಷ್ಟು ನನ್ನ ಇವತ್ತಿನ ಊಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.